ನೋಡಪ್ಪ, ಕಾನೂನಲ್ಲಿ ಈಗ ಮೇಲೆ ನಮ್ದೆಲ್ಲ ಒಬ್ಬ ಲೆಕ್ಕ ಬುಕ್ಕ ಬರೆಯೋ ಒಬ್ಬ ಚಿತ್ರಗುಪ್ತ ಅಂತ ಇರ್ತಾನೆ. ಎಲ್ಲ ನಮ್ದು ಒಳ್ಳೇದೋ ಕೆಟ್ಟದೋ ಮಾಡ್ಕೊಂಡು ಹೇಳಿ ಎಲ್ಲ ರೆಕಾರ್ಡ್ ಬಿಲ್ಡಪ್ ಮಾಡ್ಕೊಂಡಿದ್ದೀರ. ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಮಾಡ್ತೀರಾ ಸಂಪೂರ್ಣ ನಾವು ಫಾಲೋ ಅಪ್ ಮಾಡ್ತೀವಿ. ನಿಮಗೆ ನೀವು ಅನ್ಕೋಬೋದು ಪೊಲೀಸು ನಾನು ಎಲ್ಲೇ ಹೋಗ್ತೀನಿ, ಅಲ್ಲಿ ಯಾವುದೋ ಬಾರಲ್ಲಿ ಇರ್ತೀನಿ, ಅಲ್ಲಿ ಇರ್ತೀನಿ ಅಂತೇಳಿ. ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಮಾಡ್ತೀರಾ ಸಂಪೂರ್ಣ ನಾವು ಫಾಲೋ ಮಾಡ್ತೀವಿ. ನೀವು ಒಳ್ಳೆ ರೀತಿಯಿಂದ ಇದ್ದರೆ ಅದಕ್ಕೆ ನಾವು ನಿಮಗೆ ತೊಂದರೆ ಕೊಡೋದಿಲ್ಲ. ನೀವು ನಮ್ಮ ಏರಿಯಾದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆಗೆ ಭಂಗ, ಲಾ ಆ್ಯಂಡ್ ಆರ್ಡ್ರ್ ಇಶ್ಯೂ ಮಾಡೋಂಗೆ, ಬೇರೆ ಗಲಾಟೆ ವಗೇರೆ ರೌಡಿ ಆ್ಯಕ್ಟಿವಿಟೀಸು ಬೇರೆದ್ರಲ್ಲಿ ಗಲಾಟೆ ಆದರೆ ನಾವಂತೂ ಶನಿ ಮಹಾತ್ಮ ಬೆನ್ನತ್ತದಂಗೆ ನಿಮಗೊಂದು ಬೆನ್ನತ್ತೀವಿ. ಮೇಲೆ ತಪ್ಪು ಮಾಡಿದ್ರೆ ಶನಿ ಮಹಾತ್ಮ ನಮಗೆ ಬೆನ್ನತ್ತುತ್ತಾನೆ, ನಾವಂತೂ ನಿಮಗೆ ಬೆನ್ನ ಹಂಡ್ರೆಡ್ ಪರ್ಸೆಂಟು ಬೆನ್ನತ್ತುತ್ತೀವಿ. ಯಾವುದೇ ಕಾರಣಕ್ಕೆ ಮರ್ಸಿಲೆಸ್ ಆಗಿ ನಿಮಗೆ ನಾವು ಟ್ರೀಟ್ ಮಾಡ್ತೀವಿ. ನೀನೇನೋ ಸುನೀಲ್ ಯಾರು ಬೇರೆ? ಸುನೀಲ್ ಅಲಿಯಾಸ್ ಸುನ್ನಿ ಬಾಕ.
ಇವನೇ ಸರ್, ಸುನಿಲನೇ.
ಏನು ಬಾಕ ಅಂದ್ರೆ ಏನು?
ಮಾಡ್ತಾ ಊಟ ಜಾಸ್ತಿ ಮಾಡ್ತಾರೆ
ಹಾಂ, ಊಟ ಜಾಸ್ತಿ ಮಾಡಿ, ಒಳ್ಳೇದು ಊಟ ಮಾಡು, ಒಳ್ಳೆ ಕೆಲಸ ಮಾಡು, ಹೊಟ್ಟೆ ತುಂಬ ಊಟ ಮಾಡು.
ಅವರು ಅವ್ರು
ಹಾಂ, ಒಳ್ಳೆ ಕೆಲಸ ಮಾಡಿದ್ದೇನು ಈಗ ಮರ್ಡರ್ ಕೇಸ್ ಮಾಡಿದೆ ಏನಿಲ್ಲ ಅಂತ ಹೇಳ್ತಿದ್ಯಾ? ನೀ ಮಾಡಿಲ್ಲಲ್ಲ, ಆಯಿತು ಅಲ್ಲಿ ಆಮೇಲೆ ಅದು ಹೇಳೋ ಇದಾಗತ್ತೆ, ಕೋರ್ಟಲ್ಲಿ ವಿಚಾರಣೆ ಆಗತ್ತೆ, ನೀ ಅಲ್ಲಿ ಹೇಳು. ಈ ಕೇಸ್ ಇದೆಯಲ್ಲ ಹೇಳು,
ಇಲ್ಲ ಸರ್,
ಒಂದು ಕೇಸ್ ಇಲ್ಲ, ಕ್ಲಿಯರ್ ಆಗಿರೋದು ಹೇಳ್ಬೇಡ, ಹಳೇದಿದೆ ತಾನೇ. ಮತ್ತು ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ, ನಾನು ಇಷ್ಟೆಲ್ಲ ಕೇಸ್ ಮಾಡಿ ಅಂತ ಹೇಳಿದ್ರೆ ನೀ ಹೇಳು, ಅದು ಹೆಂಗೆ ಎಂಜಾಯ್ ಮಾಡ್ತೇನೆ ನಾನು ನೋಡ್ತೀನಿ. ಇಲ್ಲ ನಿನಗೆ ನನಗೆ ತಪ್ಪು ಮಾಡಿದೆಯಾ, ತಪ್ಪು ಆಗಿದೆ, ಅರಿವಾಗಿದೆಯಲ್ಲ, ಅರಿವಾಗಿದೆಯಲ್ಲ, ಹಾಂ, ಕಾನೂನಿಂದ ತಪ್ಸ್ಕೊಳಕ್ಕಾಗತ್ತಾ ಹೇಳ್ಬೇಕಲ್ಲ ಅವ್ರಿಗೆ.
ತಪ್ಪಾಗಿದೆ, ಅರವಾಗಿದೆ. ಹೌದು ಸರ್, ಹೌದು ಸರ್, ಕಷ್ಟ ಆಗ್ತಾ ಇದೆ, ಆಗಲ್ಲ.
ಹಾಂ, ಈಗ ಎರಡು ಮೂರು ಕೇಸ್ ಇದ್ರೇ ಅವರಿಗೆ ಹಾಂ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ, ಕಾನೂನು ಎಲ್ಲ ಇದು ಮಾಡಿ ಅವರು ಸುಸ್ತಾಗೋಗ್ತಾರೆ. ಎಷ್ಟೊಂದು ಕೇಸ್ ಮಾಡ್ಕೊಂಡು ನೀನು? ಹಾಂ, ಏಕೆ
ಎಲ್ಲ ಕ್ಲೋಸ್ ಆಗ್ತದೆ.
ಕ್ಲೋಸ್ ಆಗಿರಲಿ, ಏನಕ್ಕೆ ಮಾಡ್ಕೊಂಡೆ, ಯಾಕೆ, ಏನು ತಮ್ಗೆ ಏನು ಅವಶ್ಯಕತೆ ಐತೆ, ಏನು ಅಷ್ಟೊಂದೇನು ಅವಶ್ಯಕತೆ ಐತೆ? ಎಲ್ಲ ಕೇಸ್ಗಳಲ್ಲಿ ಭಾಗಿಯಾಗೋದು ಅವ್ರದ್ದು ಭಯ ಅಲ್ವಾ? ಈಗ ರೀಸೆಂಟಾಗಿ ಮರ್ಡರ್ ಕೇಸ್ ಮಾಡ್ಕೊಂಡಿದ್ಯಾ ಈಗ ನೋಡಪ್ಪ, ಎರಡು ಸಾವಿರದ ಹತ್ತರಲ್ಲಿ ಡಕಾಯಿತಿ ಕೇಸ್ ಇದ್ದಾವೆ, ಓಕೆ. ನಾಲ್ಕು ಕೇಸು ಪರಪ್ಪನಗರದ್ದು ಒಂದು ಕೇಸ್ ಇದೆ, ಮೂರು ಕೇಸ್ ಡಕಾಯಿತಿ ಬಾಡಿ ವಾರಂಟ.
ಬಾಡಿ
ಹಾಂ, ಈಗ ಮರ್ಡರ್ ಕೇಸ್ ಎಲ್ಲಾಗಿರೋದು ಇಲ್ಲೇನಾ?
ಇಲ್ಲ ಇಲ್ಲ ಸರ್.
ಇಲ್ಲ ಸರ್.
ಹಾಂ, ಈಗ ಈಗ ಹೋದ ವರ್ಷ ಮಾಡ್ಕೊಂಡಿದ್ದೆ,
ಬಾಡಿ ವಾರಂಟ್ ಇಕ್ಕಿದ್ರೆ ಕೇಸ್ ಕೇಸ್ ತಾನೆ.
ಕೇಸ್ ಕೇಸ್ ಸರ್.
ಈಗ ನಿಂದು ಕೇಳು,
ಬಾಡಿ ವಾರಂಟ್ ಇಟ್ಬಿಟ್ರೆ ಕೇಸಲ್ಲ ಅದು ಬೇಡ.
ನಿಂದು ಎರಡು ಸಾವಿರದ ಹತ್ತರದ ಎರಡು ಕೇಸು ನೀನು ಮಾಡ್ಕೊಂಡಿಲ್ಲ ಅಂದರೆ ನಾನು ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟು ನಿಂದು ಒಂದು ವಾರದಲ್ಲಿ ರೌಡಿ ಶೀಟ್ ಕ್ಲೋಸ್ ಮಾಡಿಸ್ತಾ ಇದ್ದೆ. ನೀನು ಇದೇನು ಮಾಡ್ಕೊಂಡಿಲ್ಲ ಅಂದರೆ ಹತ್ತು ವರ್ಷ ಈಗ ಒಳ್ಳೇನಾಗಿದೆಯಾ, ಇದು ಬೇಕಾಯ್ತು ಈಗ ನಿನಗೆ? ನಮ್ಮ ಹತ್ರ ಕೇಳ್ಕೊಂಡು ಎರಡು ಸಾವಿರದ ಹನ್ನೆರಡು ಕೊನೆಗೆ ಏರಿಯಾದಲ್ಲಿ ಏನೋ ಇಲ್ಲಿ ಅದು ಇದು ಮಾಡಿದ್ರೆ ಯಾವುದೇ ಥರದ ಆ್ಯಕ್ಟಿವಿಟೀಸ್ ನಡೀಕೂಡ್ದು. ಏನಿದ್ರು ವಾಲ ಅದುಮ್ಕೊಂಡು ಒಳಗಡೆ ನಿಮ್ದಾಯ್ತು, ನಿಮ್ಮ ಫ್ಯಾಮಿಲಿ ಆಯಿತು, ಹಾಂ ಅಪ್ಪ ಅಮ್ಮ ಆಯ್ತಾ, ಮಕ್ಕಳಾಯ್ತಾ ನೋಡ್ಕೊಂಡು ಹೇಳಿ ಒಳ್ಳೆ ರೀತಿಯಿಂದ ಇರಬೇಕು. ನೈಟ್ ರೌಂಡ್ ಏನೋ ಮಾಡ್ತೀರಾ? ನಾವಪ್ಪ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ರಕ್ಷಣೆ ಕೊಡಬೇಕು, ರಾತ್ರಿ ಎಲ್ಲ ಓಡಾಡ್ತೀವಿ. ನಿಮ್ಗೆ ಏನು ಕೆಲಸ? ಒಂಬತ್ತು ಗಂಟೆ ಆದಮೇಲೆ ಮುಚ್ಕೊಂಡು ಮನೆಗೆ ಸೇರಬೇಕು, ಮನೇಲಿ ಇರಬೇಕು, ಹೆಂಡತಿ ಮಕ್ಳ ಜೊತೆ ಇರಬೇಕು.